ಭಜಿಸಿ ಗಣಪತಿಗೆ ಸರಸ್ವತಿಗೆ ವಂದನೆಯ ಮಾಡಿ ಸ್ಮರಿಸುವೆನು ಮನದಿ ಮಾತ್ರದಿ ಗುರು ಹಿರಿಯರ. ವಿರಚಿಸುವೆ ಶ್ರೀ ತುಳಸಿಯ ಗುಣಗಳ ಮಹಿಮೆಯ ಅರಿತಷ್ಟು ತಂತ್ರ ಮಂತ್ರಗಳಿಂದಲೇ. ಜೈ ಮಂಗಲ ನಿತ್ಯ ಶುಭ ಮಂಗಲ. ಪೂರ್ವದಲ್ಲಿ ಹಿಂದೆ ಜಲಂಧರಗೆ ವಧುವಾಗಿರಲು ಆ ಪತಿವ್ರತೆಯಿಂದಿ ದಿಗ್ವಿಜಯದಿ ದೇವಾದಿ ದೇವತೆಗಳಲ್ಲಿ ಸೆರೆಯ ನಾಳಲು ಕಾಲಯಮನಾಗಿ ಅಂಜಲು ಶೌರ್ಯದಿ. ಜಯ ಮಂಗಲ ನಿತ್ಯ ಶುಭ ಮಂಗಲ. ದೇವತೆಗಳೆಲ್ಲ ಸ್ವಾಮಿಗೆ ಬಂದು ಮೊರೆಯಿಡಲು ಆಗ ಕಮಲಜ ಹರ ಹರಿ ಚಿಂತಿಸಿ ಯಾವ ಪರಿಯಿಂದ್ಲಾರು ಜಲಂಧರನ ವಧೆ ಮಾಡಿ ಭೂಭಾರವ ನಿಳುಹಬೇಕೆಂದೊರಟರು. ಜೈ ಮಂಗಲಂ ನಿತ್ಯ ಶುಭ ಮಂಗಲಂ. ಸಕಲ ಸುರರೆಲ್ಲ ಸಮರದಲ್ಲಿ ಯುದ್ಧವ ಮಾಡಿ ಪತಿವ್ರತ ಧರ್ಮದಿಂದ ಪುರುಷಗೆ ಅತಿ ಶೌರ್ಯ ಹೆಚ್ಚಿ ಅಜಹರಿ ಹರರ ಸೋಲಿಸಿ ಯುಕುತಿ ನಿನ್ನೊಳು ಸ್ವಾಮಿಯನು ತೀರ್ದನು. ಜೈ ಮಂಗಲ ನಿತ್ಯ ಶುಭ ಮಂಗಲ. ಬರೆದು ತೋರಿದನು ಸುದರ್ಶನು ಕಪಟದಿ ಸ್ವಾಮಿ ಬರಲು ಆ ಸತಿ ತನ್ನ ಪತಿಯನು ತಲೆ ಹರಿಯ ಕರದೊಳಗೆ ಜಲಂಧರನ ಶಿರ ಬೀಳಲು ಎಲೆ ವೃಂದೆಯೇನೆಂದು ಕೇಳಿದನು. ಜೈ ಮಂಗಲ ನಿತ್ಯ ಶುಭ ಮಂಗಲ. ಶಿವ ಶಿವ ಎನ್ನ ಪತಿವ್ರತೆಯ ಧರ್ಮವನಳಿದು ನಿಪುಣರ್ಯಾರೆಂದು ಮನದಲ್ಲಿ ಚಿಂತಿಸಿ ಕಪಟ ನಾಟಕ ಸ್ವಾಮಿ ನಿಮ್ಮ ವೇಷವ ಬಲ್ಲೆ ಗತಿಯಾವುದೆನಗೆ ಶಿಲೆಯಾಗೆಂದನು. ಜೈ ಮಂಗಲ ನಿತ್ಯ ಶುಭ ಮಂಗಲ. ಸಸಿಯಾಗೆಂದು ಸರ್ವೋತ್ತಮನು ನುಡಿಯಲು ಗತಿಯಾವುದೆಂದು ವೃಂದೆಯು ಕೇಳಲು ಅರ್ಪಿತವಾಗುವಾದ್ಯಂತ ದೇವರಿಗೆಲ್ಲ ವಕ್ಷಸ್ಥಳ ವಾಸವಾಗೆಂದನು. ಜೈ ಮಂಗಲ ನಿತ್ಯ ಶುಭ ಮಂಗಲ. ಆ ಮಹಿಮೆ ದೇವಳಿದು ಅಮೃತ ಕಳಶವಲದು ಉದಿಸೆ ಶ್ರೀ ತುಳಸಿ ಎನಿಸಿ ಶ್ರೀ ಹರಿಯ ಭಜಿಸಿ ಪೂಜೆಗೊಂಬುವಲ್ಲಿ ಮೂರ್ಲೋಕದ ಜನರನ್ನು ಪಾವನ್ಯ ಪರವಸ್ತು ಶ್ರೀ ತುಳಸಿಯ. ಜೈ ಮಂಗಲಂ ನಿತ್ಯ ಶುಭ ಮಂಗಳಂ. ಎಳೆಯ ಹಸುರಿನಿಂದುದಿಸಿ ತೆನೆಯಿಂದ ತಳತಳಿಸಿ ಹೊಳೆಯುತ್ತಿದೆ ಪಚ್ಚೆಯ ತೆನೆಯಂದದಿ ಒಲಿದು ವೃಂದವನವ ವೈಕುಂಠಪತಿ ಸಹಿತ ನೆಲಸಿ ಪೂಜೆಗೊಂಬೋ ಶ್ರೀ ತುಳಸಿಯ. ಜೈ ಮಂಗಲ ನಿತ್ಯ ಶುಭ ಮಂಗಲ. ನಿಂತು ಸ್ತುತಿಸುವೆನು ಶ್ರೀ ತುಳಸಿಯ ಮಹಿಮೆಯ ಅರಿತಷ್ಟು ತಂತ್ರ ಮಂತ್ರಗಳಿಂದಲೇ ಪರಮ ಪದವಿಯ ನೀವ ಸೂರ್ಯನಾರಾಯಣರ ಅಲಸದೆ ನೆಲಸನ್ನ ಜಿಹ್ವೆಯ ಮಧ್ಯದಿ. ಜೈ ಮಂಗಲಂ ನಿತ್ಯ ಶುಭ ಮಂಗಲಂ.